ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಅಲ್ವಾ, ವ್ಲಾಗನ್ನು ಮಾಡ್ತಾ ಇದ್ದೀನಿ. ಪಾಪು ಬೆಳಗ್ಗೆಯಿಂದ ಮಲ್ಕೊಂಡಿದ್ಲು, ಇವಾಗ ಎದ್ದಿದ್ದಾಳೆ ನೋಡಿ. ಎಣ್ಣೆ ಸ್ನಾನ ತುಂಬ ಚೆನ್ನಾಗಿ ಮಾಡ್ಕೊಂಡು ಮಲಗಿಸಿದ್ದೆ. ಸ್ವಲ್ಪ ಬಾದಾಮ್ ಆಯಿಲ್ ಖಾಲಿಯಾಗಿತ್ತು. ಬಾದಾಮ್ ಆಯಿಲ್ ಏನೂ ಅಪ್ಲೈ ಮಾಡಿಲ್ಲ. ಕೊಬ್ಬರಿ ಎಣ್ಣೆ ಸ್ವಲ್ಪ ಹರಳೆಣ್ಣೆ ಎರಡು ಸಹಿತ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಬಿಟ್ಟು ಪಾಪುಗೆ ಎಣ್ಣೆ ಸ್ನಾನನಂತೂ ಚೆನ್ನಾಗಿ ಮಾಡಿದ್ಲಲ್ವ. ಬೆಳಗ್ಗೆಯಿಂದ ರಾತ್ರಿವರೆಗೂ ಮಲ್ಕೊಂಡ್ಬಿಡ್ತಾಳೆ. ಆಮೇಲೆ ರಾತ್ರಿ ಫುಲ್ಲು ಎದ್ದೊಳೋದು. ಆ ಟೈಮಲ್ಲಿ ನನಗೆ ಫುಲ್ಲು ನಿದ್ದೆ ಬರ್ತಾ ಇರುತ್ತೆ. ಎಡಿಟಿಂಗು ಸಹಿತ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇವಳು ಪಾಪು ನಾನು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಹ್ಞೂ ಹಾಂ ಹ್ಞೂ ಅಂತ. ಆ ಟೈಮಲ್ಲಿ ನನಗೆ ಸಖತ್ತು ನಿದ್ದೆ ಬರ್ತಾ ಇರುತ್ತೆ ಫ್ರೆಂಡ್ಸ್. ಏನೂ ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಒಂದು 2-3 ಮಂತ್ ಹೋಗೋವರೆಗೂ ಇದೇ ರೀತಿ ಆಗ್ತಾ ಇರುತ್ತೆ ಅಂತ ಅಂತಾರೆ ಒಬ್ಬೊಬ್ಬರು. ಯಶುದು ಸಹಿತ ಹಾಗೆ ಇತ್ತು ಫ್ರೆಂಡ್ಸ್. 3 ತಿಂಗಳವರೆಗೂ ಅವಳು ರಾತ್ರಿ ಹೊತ್ತು ಮಲ್ಕೊಂಡೇ ಇರಲಿಲ್ಲ. ಸಖತ್ತು ಕ್ವಾಟ್ಲೆ ಕಟ್ಲು ಅಂತಲೇ ಹೇಳ್ಬೋದು. ಅದೇ ರೀತಿ ಸಣ್ಣ ಪಾಪನೂ ಸಹಿತ ಮಾಡ್ತೈತೆ ನೋಡಿ. ಇವಾಗ ಎದ್ದಿದ್ದಾಳೆ. ಇನ್ನು ಇವಾಗ 7:30 ಆಗಿದೆ ಅಲ್ವಾ, ಇವಾಗ ಎದ್ದಿದ್ದಾಳೆ. ಇನ್ನು ರಾತ್ರಿವರೆಗೂ ಮಲ್ಕೊಳ್ಳೋದಿಲ್ಲ. ಕೋಳಿ ನಿದ್ದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಹೊತ್ತು ಮಲ್ಕೋತಾಳೆ, ಸ್ವಲ್ಪ ಹೊತ್ತು ಎದ್ದೊಳ್ತಾಳೆ. ಅದಕ್ಕೆ ನಾನು ಫುಲ್ಲು ಎದ್ದೇ ಇರ್ತೀನಿ. ಏನಾದ್ರು ಫುಲ್ ನಿದ್ದೆ ಹೋಗ್ಬಿಟ್ರೆ ಎಲ್ಲಿ ಮರೆತ್ಬಿಟ್ಟು ಮಗು ಅಳ್ತಿದ್ರು ಸಹಿತ ಎದ್ದೇಳ್ದಂಗೆ ಇರ್ತೀನೋ ಅಂತ ಫುಲ್ ಹಾಗೆ ಎದ್ದಿರ್ತೀನಿ. ಅಲ್ಲ ನಮ್ಮ ಚಿನ್ನಿ, ಆಯ್ ಮಾಡು, ಆಯ್ ಆಯ್. ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ಮೊಬೈಲು. ಯಾರು ಯಾವ ಕಡೆ ಸೌಂಡ್ ಮಾಡ್ತಾಳೆ ಅದೇ ರೀತಿ ತಿಳ್ಕೊಳ್ತಾಳೆ. ಈಗ ಚೆನ್ನಾಗಿ ಕತ್ತೆಲ್ಲ ತಿರ್ಗ್ಸೋದು ಅದೆಲ್ಲ ಮಾಡ್ತಾ ಇರ್ತಾಳೆ ಫ್ರೆಂಡ್ಸ್. ಮತ್ತು ಮಗುಗೂ ಸಹಿತ ಕತ್ತು ನಿಂತಿದೆಯಲ್ವಾ ಅಂತ ಕೇಳ್ತಾ ಇದ್ರಿ. ಮಗುಗೂ ಸಹಿತ ಕತ್ತು ಸ್ವಲ್ಪ ನಿಂತಿದೆ, ಅಷ್ಟೊಂದು ನಿಂತಿಲ್ಲ. ಮಗುಗೆ ಎಲ್ಲದೂ ಸಹಿತ ಬೇಗನೆ ಆಗಬೇಕು ಅಂದರೆ ಎಲ್ಲ ಆಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಆ ಮಗು ಕತ್ತು ಸಹಿತ ನಿಧಾನಕ್ಕೆ ಯಾವಾಗ ನಿಂತ್ಕೋಬೇಕೋ ನಿಂತಬೇಕಾಗುತ್ತೆ, ಯಾವಾಗ ನಿಂತ್ಕೋಬೇಕೋ ಆವಾಗ ನಿಂತ್ಕೊಳ್ಳುತ್ತೆ. ಆದರೆ ಸ್ವಲ್ಪ ನಾವು ಸಹಿತ ಪ್ರಯತ್ನ ಪಡಬೇಕು ಕತ್ತು ನಿಲ್ಲೋದಕ್ಕೆ. ಟೈಮ್ ಟೈಮು ದಿನಾ ಮಾಡಿಸ್ತೀನಿ. ಟೈಮ್ ಟೈಮ್ ಮಾಡಿಸೋದ್ರಿಂದ ಮಗುಗೆ ಕತ್ತು ಬೇಗನೆ ನಿಲ್ಲುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಸಂಡೇ ಅಲ್ವಾ ಫ್ರೆಂಡ್ಸ್, ನಾನ್ ವೆಜ್ ನಮ್ಮ ಮನೇಲಿ ಸಂಡೇ ಆಯಿತು ಅಂದರೆ ನಾನ್ ವೆಜ್ ಮಾಡ್ತಾ ಇರ್ತೀವಿ. ವೀಕ್ಲಿ ಒಂದು 2-3 ಡೇಸು ಮಾಡಿವು. ಯಾಕೆಂತಂದರೆ ನಾನು ಪ್ರೆಗ್ನೆನ್ಸಿಲಿದ್ದೆ ಅಲ್ವಾ, ಆವಾಗ ಏನು ಬೇಕಾದರೂ ತಂದುಕೊಡೋರು. ನನಗೆ ನಾನ್ ವೆಜ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಜಾಸ್ತಿ ತಿನ್ನೋದಿಲ್ಲ, ಸ್ವಲ್ಪ ಆಸೆ ಅಷ್ಟೇ, ಜಾಸ್ತಿ ತಿನ್ನೋದಿಲ್ಲ. ನೋಡಿ ಹೇಗೆ ನೋಡ್ತಾ ಇದೆ ಅಂತ ಗುಂಡು. <laughs> ಏ ಚಿನ್ನಿ. ಓಕೆ ಫ್ರೆಂಡ್ಸ್, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಚಿಕನ್ ಸಾಂಬಾರು, ಮೊಟ್ಟೆ ಕೋಳಿ ಬಸ್ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಫಸ್ಟ್ ಟೈಮ್ ಮೊಟ್ಟೆ ಕೋಳಿ ಬಸ್ ಸಾಂಬಾರು ಮಾಡ್ತಾಯಿರೋದು. ಅಮ್ಮ ಊರಲ್ಲಿ ಮಾಡ್ತಾಯಿದ್ರು, ಇತ್ತೀಚೆಗೆ ಎಲ್ಲೂ ಮಾಡಿಲ್ಲ. ಇಲ್ಲಿ ಬ್ಯಾಂಗ್ಳೂರು ಬಂದ್ಕಿಂದಲೂ ಸಹಿತ ಮೊಟ್ಟೆ ಕೋಳಿ ಬಸ್ ಸಾಂಬಾರು ಮಾಡಿಲ್ಲ. ಸೂಪರಾಗಿರುತ್ತೆ. ಹಾಸನ ಸೈಡು ಮೊಟ್ಟೆ ಕೋಳಿ ಬಸ್ ಸಾಂಬಾರು ಮಾಡ್ತಾರೆ. ಸಾಂಬಾರು ಸಪ್ರೇಟು ಮತ್ತು ಚಿಕನ್ ಬೆಂದಿದ್ದಾದಮೇಲೆ ಒಗ್ಗರಣೆ ಕೊಡ್ತಾರೆ. ಸಖತ್ತಾಗಿರುತ್ತೆ ಮಾತ್ರ. ಮೊಟ್ಟೆ ಕೋಳಿ ಬಸ್ ಸಾಂಬಾರು ಸಹಿತ ಮಾಡಬೇಕು, ತಿನ್ನಬೇಕು. ಮತ್ತು 1.5 ಮಂತ್ ಆಗಿದೆ, ಇವಾಗಲೂ ಸಹಿತ ನಾನ್ ವೆಜ್ ತಿಂತಾ ಇದ್ದೀರಾ ಅಂತ ಕೇಳ್ತಾ ಇದ್ರಿ ಫ್ರೆಂಡ್ಸ್. ಹೌದು, ನಾನ್ ವೆಜ್ ತಿಂತಾ ಇದ್ದೀನಿ. 1 ಮಂತಿಂದಲೇ ನಾನು ತಿಂತಾ ಇದ್ದೀನಿ, ಏನಾಗೋದಿಲ್ಲ. ಆದರೆ ಸ್ವಲ್ಪ ಖಾರ ಮಸಾಲೆ ಪದಾರ್ಥನ ಕಡಿಮೆ ಹಾಕ್ಕೊಂಡು ನೀವು ತಿನ್ನಬೇಕಾಗುತ್ತೆ. ಇಲ್ಲ ಅಂತಂದರೆ ಏನಾಗೋದಿಲ್ಲ. ಮಗುಗೆ ಗ್ಯಾಸ್ಟ್ರಿಕ್ ಆಗೋ ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನ ನಾವು ಖಾರ ಐಟಮ್ಸ್ ಎಲ್ಲ ಏನೇ ತಿನ್ನಬೇಕು ಅಂದರೆ ಕಡಿಮೆ ಐಟಮ್ಸಲ್ಲಿ ತಿನ್ನಬೇಕಾಗುತ್ತೆ. ಶೀತದ್ದು ಕೋಲ್ಡಿನ ಪದಾರ್ಥದ್ದೇನು ತಿಂತಾ ಇಲ್ಲ. ಆಯ್ತು ಚಿನ್ನಿ, ಯಾಕಮ್ಮ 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 ಹಿಂಗಾಡ್ತಿದ್ಯಾ? ಹಾಂ, ಏನಮ್ಮ? ಹಾಂ, ಯಾಕಮ್ಮ? ಏನಮ್ಮ? ಹಾಂ, ಸಖತ್ತು ಬೆವರ್ತಾಳೆ ಫ್ರೆಂಡ್ಸ್, ಸಖತ್ತು ಬೆವರ್ತಾಳೆ ಅಂತ ಹೇಳ್ಬೋದು. ಅದಕ್ಕೆ ನಾವು ಜಾಸ್ತಿ ಒದಿಸೋದಿಲ್ಲ ಅವಳಿಗೆ. ಒದಿಸ್ಬಿಟ್ರಂತೂ ಇಡೀ ಬಟ್ಟೆ ಫುಲ್ಲು ತ್ಯಾವಾಗ್ಬಿಡುತ್ತೆ. ಅದಕ್ಕೆ ಜಾಸ್ತಿ ಒದಿಸೋದಿಲ್ಲ. ಒಂದು ಶಾಲನ್ನು ಒದಿಸ್ಬಿಡ್ತೀನಿ ಹುಲ್ಲಂದು ಅಲ್ವಂಚಿನಿ. ನೋಡಿ ಎಷ್ಟೊಂದು ಮಾತಾಡ್ತಾ ಇದ್ದೀನಿ, ಸೈಲೆಂಟಾಗಿರ್ತಾಳೆ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಹಿತ ಲೈಕ್ ಮಾಡಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ನಮ್ಮ ಚಿಕ್ಕ ಫ್ಯಾಮಿಲಿಗೂ ಸಹಿತ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೂ ಸಹಿತ ಶೇರ್ ಮಾಡಿ ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ನೀವು ಶೇರ್ ಮಾಡಿದಷ್ಟು ನನಗೆ ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಜಾಸ್ತಿ ಸಿಗುತ್ತೆ. ಅದಕ್ಕೋಸ್ಕರನೇ ಆದಷ್ಟು ನನ್ನ ಕೈಲಾದಷ್ಟು ನಾನು ಹೆಲ್ಪ್ಫುಲ್ ವಿಡಿಯೋ ಮಾಡ್ತಾ ಇದ್ದೀನಲ್ವ, ಅದಕ್ಕೋಸ್ಕರನೇ ಪ್ಲೀಸ್ ನನ್ನ ಒಂದು ಚಾನಲ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಅಲ್ವಾ ಚಿನ್ನಿ. ಮತ್ತು ಫ್ರೆಂಡ್ಸ್, ಇನ್ನೊಂದು ಕೇಳ್ತಾ ಇದ್ರಿ, ಮಗು ಹೆಲ್ದಿಯಾಗಿ ದಪ್ಪ ಆಗಬೇಕು ಅಂದರೆ ಏನು ಮಾಡಬೇಕು ಸಿಸ್ಟರ್ ಅಂತ ಎಷ್ಟೋ ಜನ ಕೇಳ್ತಾ ಇದ್ದೀರಾ. ನಾನು ಹಿಂದಿನ ವೀಡಿಯೋದಲ್ಲೂ ಸಹಿತ ಹಾಕಿದ್ದೀನಿ, ನೀವು ನೋಡಿ ಚೆಕ್ ಮಾಡಿ. ಅದಾಗಿಲ್ಲ ಅಂತಂದರೆ ಹೆಲ್ದಿಯಾಗಿ ಮಗುದು weight gain ಯಾವ ರೀತಿ ಮಾಡೋದು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ವಿಡಿಯೋ ಹಾಗೆ ಮಾಡ್ತಾ ಮಾಡ್ತಾ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನಾವು ಯಾವ ರೀತಿ ಫುಡ್ ತಿನ್ನಬೇಕಾಗುತ್ತೆ ಮಗುಗೆ ಹೆಲ್ದಿಯಾಗಿ weight gain ಆಗೋದಕ್ಕೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಖಂಡಿತವಾಗಿ ಮಿಸ್ ಮಾಡ್ಕೋಬೇಡಿ, ತುಂಬ ಇಂಪಾರ್ಟೆಂಟ್ ವಿಡಿಯೋ ಅಲ್ವಾ ನಮ್ಮ. ಓಕೆ, ಪಾಪುಗೂ ಅಳ್ತಾ ಇದ್ದಾಳೆ ಈಗ. ಈಗ ತಾನೇ ಫೀಡ್ ಮಾಡಿಸ್ಕೊಂಬಂದೆ. ಅವಳು ಯಾವಾಗ ಅಳ್ತಾಳೆ ಆವಾಗಲೆಲ್ಲ ನಾನು ಫೀಡಿಂಗ್ ಮಾಡಿಸ್ತಾ ಇರ್ತೀನಿ. ಹಾಗೆ ಮಲ್ಕೋಬಾರ್ದು, ನಾವು ಸಹಿತ ಸ್ವಲ್ಪ ನಿದ್ದೆ ಬರ್ತಾ ಇದೆ ಪಾಪು, ಹಾಗೆ ಮಲ್ಕೊಂಬಿಡಲಿ ಅಂತ ಮಲ್ಗಿಸೋಕ್ಕೆ ಹೋಗ್ಬಾರ್ದು. ಎವ್ರಿ 2 ಅವರು ಎವ್ರಿ 1 ಅವರ್ ಆದ್ರು ನಾವು ಫೀಡಿಂಗ್ ಮಾಡಿಸ್ಬೇಕಾಗುತ್ತೆ. ನಾನು ಸಹಿತ ಅದೇ ರೀತಿ ಮಾಡಿಸ್ತೀನಿ ಫ್ರೆಂಡ್ಸ್. ಓಕೆ, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಪಾಪು ಸ್ನಾನ ಮಾಡಿಸೋಕ್ಕಿಂತ ಮುಂಚೆ ನಾನು ವಿಡಿಯೋನ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಸ್ನಾನ ಮಾಡಿಸೋದಕ್ಕೆ ಸ್ವಲ್ಪ ನೀಲಗಿರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದಾರೆ ನನ್ನ ಹಸ್ಬೆಂಡು, ನೋಡ್ತಿರ್ಬೋದು. ಪಾಪುಗೆ ಡೈಲಿ ನೀಲಗಿರಿ ಸೊಪ್ಪಿಂದ ನಾವು ಸ್ನಾನ ಮಾಡಿಸ್ತೀವಿ. ನಾನು ಸಹಿತ ನೀಲಗಿರಿ ಸೊಪ್ಪಿಂದ ಸ್ನಾನ ಮಾಡ್ಕೊಳ್ತೀನಿ. ಒನ್ ಡೇ ಬಿಟ್ಟು ಒನ್ ಡೇ ನೀಲಗಿರಿ ಸೊಪ್ಪಿಂದ ಸ್ನಾನ ಮಾಡ್ಕೊಳ್ತೀವಿ ಫ್ರೆಂಡ್ಸ್. ನೀವು ಅಷ್ಟೇ ನಿಮ್ಮ ಮನೆ ಹತ್ರ ನೀಲಗಿರಿ ಸೊಪ್ಪಿದೆ ಅಂತಂದರೆ ಖಂಡಿತವಾಗಿಯೂ ಮಕ್ಕಳಿಗೆ ಹಾಕಿ, ದೊಡ್ಡ ಮಕ್ಕಳಿಗೂ ಸಹಿತ ಹಾಕ್ಬೋದು, ಚಿಕ್ಕ ಮಕ್ಕಳಿಗೂ ಸಹಿತ ಹಾಕ್ಬೋದು. ಅದರಿಂದ ಕೂದಲು ಉದುರೋದಿಲ್ಲ, ಮುಂದೆನೂ ಸಹಿತ ಕೂದಲು ಉದುರೋದಿಲ್ಲ, ಕೂದಲು ಸಹಿತ ಹೆಲ್ದಿಯಾಗಿ ಚೆನ್ನಾಗಿ ಗ್ರೋ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತೇನಪ್ಪ ಅಂದರೆ ಮೈಕೈ ನೋವು ಹೋಗುತ್ತೆ ಈ ಒಂದು ಚೆನ್ನಾಗಿ ಕುದಿಸೋದ್ರಿಂದ, ನೀಲಗಿರಿ ಸೊಪ್ಪಿಂದ ಚೆನ್ನಾಗಿ ಕುದಿಸೋದ್ರಿಂದ ಮೈಂಡ್ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಮತ್ತು ಮಗುನೂ ಸಹಿತ ಚೆನ್ನಾಗಿ ಆರಾಮ್ಸೆಯಾಗಿ ಮಲ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಆ ನೀಲಗಿರಿ ಸೊಪ್ಪಿಂದಲೂ ಸಹಿತ ಯಾವುದೇ ರೀತಿಯ ತಲೆನೋವು ಬರೋದಿಲ್ಲ. ತಲೆನೋವು ಬಂದರೂ ಸಹಿತ ನೀವು ಸ್ನಾನ ಮಾಡ್ಕೊಂಡಿದ್ದ ತಕ್ಷಣ ಸ್ವಲ್ಪ ಆರಾಮ್ಸಾಗಿ ಫ್ರೆಶ್ ಆಗ್ತಾರೆ ಅಂತಲೇ ಹೇಳ್ಬೋದು. ಯಶುಗೂ ಸಹಿತ ಇತ್ತೀಚೆಗೆ ಮಾಡಿಸ್ತಾ ಇದ್ದೀವಿ, ಏಕೆಂತಂದರೆ ಯಶುನೂ ಸಹಿತ ಆರಾಮ್ಸಾಗಿ ಮಲ್ಕೊಳ್ಳಿ ಅಂತ ನಾವು ಮೂವರು ಸಹಿತ ಚೆನ್ನಾಗಿ ಸ್ನಾನ ಮಾಡ್ಕೊಳ್ತಾ ಇದ್ದೀವಿ ನೀಲಗಿರಿ ಸೊಪ್ಪಿಂದ. ಚಿನ್ನಿ, ಯಶು ಹೆಂಗೈತೆ ಮಗಳೇ? ಸೂಪರ್ ಆಯ್ತಾ? ಏನು ದೋಸೆ ಇದು? ಹಾಂ, ತುಪ್ಪ ದೋಸೆ. ಏನು ದೋಸೆನಮ್ಮ? ಹಾಂ, ತುಪ್ಪ ದೋಸೆ. ಯಾರು ಮಾಡಿಕೊಟ್ಟಿದ್ದು? ಅಪ್ಪ. ಹ್ಞೂ, ಚೆನ್ನಾಗಿ ಮಾಡೈತಾ? ಅಪ್ಪಗೆ ಹೇಳಪ್ಪ, ಇನ್ನೊಂದು ಬೇಕು ಅನ್ನು.
ಅದೇ ಆ ಮಗ ಹೊಟ್ಟೆ.
ಏನೋ ಅಲ್ಲ ಸುಮ್ಮನೆ.
ಇನ್ನೊಂದು ಇನ್ನೊಂದು ಬೇಕಿದೆ ಅಪ್ಪ. ಒಂದು ಮೂರು ಹಾಕು, ಹತ್ತಕ್ಕೂ ಒಂದ.
10 ತಿಂತೀಯನಮ್ಮ? ಅಯ್ಯಪ್ಪ, ಎಷ್ಟು ನೋಡಿ 10 ತಿಂತಾಳಂತೆ. ಇಲ್ಲಿ ನೋಡಿ, ನನ್ನ ಹಸ್ಬೆಂಡು ಯಶ್ಗೆ ಅಂತ ಹೇಳ್ಬಿಟ್ಟು ತುಪ್ಪದ ದೋಸೆ ಮಾಡ್ಕೊಂಬಂದಿದ್ದಾರೆ. ತುಪ್ಪ ದೋಸೆ ಅಂದರೆ ಅವಳಿಗೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ. ಮಾಮೂಲಿ ದೋಸೆ ಆದರೂ ಸಹಿತ ತಿಂತಾಳೆ, ಆದರೆ ಸ್ವಲ್ಪ ತುಪ್ಪ ಹಾಕಿ ಕೊಡ್ತಾಯಿದ್ದೀವಿ, ಚೆನ್ನಾಗಿ ತಿನ್ನಲಿ ಅಂತ. ನೋಡಿ ತಿಂತಾ ಇದ್ದಾಳೆ. ಅವಪ್ಪ ಇನ್ನೊಂದು ಇನ್ನೂ ತಿಂದೇ ಇಲ್ಲ, ಅಪ್ಪ ಇನ್ನೊಂದು ತೊಗೊಂಬರಪ್ಪ ಅಂತ ಅಲ್ಲೇ ಆರ್ಡ್ರು ಮಾಡಿಬಿಟ್ಟಿದ್ದಾಳೆ. ನಾನು ಆಲ್ರೆಡಿ ದೋಸೆ ಎಲ್ಲ ಬೆಳಗ್ಗೆ ಟಿಫನ್ದು ಫ್ರೆಂಡ್ಸ್, ಇದು ಬೆಳಗ್ಗೆ ಟಿಫನ್ದು ಹಾಗೆ ವಿಡಿಯೋ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಅದು ಬಂದ್ಬಿಟ್ಟು ಪಾಪು ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಆರಾಮ್ಸೆಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಬಿಸಿ ಬಿಸಿ ಸ್ನಾನ ಮಾಡಿಸಿದ್ವಿ, ಆರಾಮ್ಸೆಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಅವಳ್ದು ಇನ್ನೇನು ತೊಂದರೆ ಇಲ್ಲ, ಬೆಳಗ್ಗೆ ಫುಲ್ ಮಲ್ಕೋತಾಳೆ, ಸಂಜೆ ಫುಲ್ಲು ಎದ್ದಿರ್ತಾಳೆ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಮನೆ ಕೆಳಗಡೆ ಕತ್ತೆ ಕರ್ಕೊಂಬರ್ತಾರೆ ಫ್ರೆಂಡ್ಸ್. ಸ್ಯಾಟರ್ಡೆ ಸಂಡೇ ಆಯಿತು ಅಂದರೆ ಕತ್ತೆ ಕರ್ಕೊಂಬರ್ತಾರೆ. ಕತ್ತೆ ಹಾಲು ಬೇಕಾ, ಕತ್ತೆ ಹಾಲು ಬೇಕಾ ಅಂತ. ಕತ್ತೆ ಹಾಲು ಕುಡಿಬೇಕಂತೆ, ಬಾಣಂತನದಲ್ಲೇ ಆಗಿರ್ಬೋದು ಮತ್ತು ಪ್ರೆಗ್ನೆನ್ಸಿಲಾಗಿರ್ಬೋದು. ಕತ್ತೆ ಹಾಲು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಅಂತೆ. ಆದರೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಕತ್ತೆ ಹಾಲು ಕುಡಿ, ತುಂಬ ಚೆನ್ನಾಗಿರುತ್ತೆ, ಕತ್ತೆ ಹಾಲು ಕುಡಿಬೇಕು, ಇವಾಗ ಹೋಗಿ ತರ್ತೀನಿ ಕುಡಿ ಕುಡಿ ಅಂತ ಹಿಂಸೆ ಮಾಡ್ತಾಯಿದ್ರು. ನನಗಂತೂ ಅದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನೇ ಫೋರ್ಸ್ ಮಾಡಿ ಬೇಡ ಅಂತ ಹೇಳಿದೆ ಫ್ರೆಂಡ್ಸ್. ಆ ಕತ್ತೆ ಹಾಲು ಯಾರೆಲ್ಲ ಕುಡ್ದಿದ್ದೀರಾ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಒಂದು ಗ್ಲಾಸು ಚಿಕ್ಕ ಪುಟಾಣಿ ಗ್ಲಾಸ್ ಬಂದುಬಿಟ್ಟು 150 ರೂಪಾಯಿ ಅಂತೆ, 100 ರೂಪಾಯಿ ಇಲ್ಲ 150 ರೂಪಾಯಿ ಅಂತೆ. ನನ್ನ ಹಸ್ಬೆಂಡ್ ಎಷ್ಟು ರೇಟ್ ಅಂತ ಹೇಳಿಲ್ಲ. ಎಷ್ಟಾರಾಗಲಿ ನೀನು ಕುಡಿಯಮ್ಮ, ಕತ್ತೆ ಹಾಲು ಕುಡಿಬೇಕು ಅಂತ. ನನ್ನ ಹಸ್ಬೆಂಡು ಬೇರೆಯವ್ರು ಏನು ಹೇಳ್ತಾರೆ ನೋಡಿ, ಅದೆಲ್ಲ ಕೇಳ್ಕೊಂಬಂದ್ಬಿಟ್ಟು ನನಗೆ ಮಾಡ್ತಾರೆ. ಇದು ತಿನ್ನಬೇಕಂತೆ, ಅದು ತಿನ್ನಬೇಕಂತೆ, ತರ್ತೀನಿ ತಿನ್ನು, ಅದು ಮಾಡಬೇಕಂತೆ ಅಂತ ಹೇಳಿ ಏನೇನೋ ಇದು ಮಾಡ್ತಾ ಇರ್ತಾರೆ. ಪಾಪ ತುಂಬ ಕೇರಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಪಾಪುಗಾಗಿರ್ಬೋದು, ನನಗಾಗಿರ್ಬೋದು, ತುಂಬ ಕೇರಿಂಗ್ ಮಾಡ್ತಾರೆ. ಇಲ್ಲಿ ನೋಡಿ ಚಿಕನ್ ತೊಳಿತಾ ಇದ್ದಾರೆ. ಹಾಗೆ ನಾನು ಸ್ವಲ್ಪ ವಿಡಿಯೋಗೆ ಫೋಟೋ ಬೇಕು ಹಾಗೆ ತಿರುಗು ಅಂದೆ, ತಿರುಗ್ತಾ ಇದ್ದಾರೆ. ಸಂಜೆ ಬಂದುಬಿಟ್ಟು ಮೊಟ್ಟೆ ಕೋಳಿ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಆ ಮೊಟ್ಟೆ ಕೋಳಿ ಬಸ್ಸಾಂಬಾರು ಮಾಡೋಣ ಅಂತ. ಮೊಟ್ಟೆ ಕೋಳಿ ಬಸ್ಸಾಂಬಾರು ನಾನು ಜಾಸ್ತಿ ದಿನ ಮಾಡಿರಲಿಲ್ಲ, ಬ್ಯಾಂಗ್ಳೂರಿಗೆ ಬಂದ್ಕಿಂದಲೂ ಜಾಸ್ತಿ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಬಿಸಿ ಬಿಸಿಯಾಗಿ ಮೊಟ್ಟೆ ಕೋಳಿ ಬಸ್ಸಾಂಬಾರು ಮಾಡೋಣ ಅಂತ. ರೆಸಿಪಿ ಏನು ತೋರಿಸೋದಿಲ್ಲ ಫ್ರೆಂಡ್ಸ್. ಆ ರೆಸಿಪಿ ತೋರಿಸೋ ಅಷ್ಟೊತ್ತಿಗೆ ವಿಡಿಯೋ ಫುಲ್ಲು ಲೆಂತಿ ಆಗಿಬಿಡುತ್ತೆ, ನಿಮಗೂ ಸಹಿತ ಬೋರ್ ಆಗಬಾರ್ದು ಅಲ್ವಾ. ರೆಸಿಪೀಸ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಮನೇಲಿ ಬೇರೆ ಬೇರೆ ಥರದ್ದೆಲ್ಲ ರೆಸಿಪೀಸ್ ಮಾಡ್ತಾ ಇರ್ತೀವಿ, ಆದರೆ ನೀವು ವೀಡಿಯೋ ನೋಡೋದಿಲ್ಲ ಅಂತ ನಾನು ರೆಸಿಪಿಯನ್ನು ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ. ರೆಸಿಪಿ ಬೇಕು ಅಂದರೆ ಆಲ್ಮೋಸ್ಟ್ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿದ್ರೆ ನನಗೆ ಗೊತ್ತಾಗುತ್ತೆ ಅಲ್ವಾ. ಜಾಸ್ತಿ ಜನ ಕಮೆಂಟ್ ಮಾಡಿದ್ದೀರಾ, ಸ್ವಲ್ಪ ನಾನು ವಿಡಿಯೋ ಹಾಕೋದಕ್ಕೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ. ನನ್ನ ಹಸ್ಬೆಂಡು ಚಿಕನೆಲ್ಲ ಇದು ಮಾಡಿಕೊಡ್ತಾ ಇದ್ದಾರೆ.
ಇಷ್ಟು 1.5 ತಿಂಗಳಿಗೇ ಆಲ್ರೆಡಿ ಎದ್ದು ಅಡುಗೆ ಮಾಡ್ತಿದ್ರ ಅಂತ ಕೇಳೋಕೆ ಹೋಗ್ಬೇಡಿ. ಬಿಸಿನೀರನ್ನು ಇನ್ನೂ ತಣ್ಣೀರೇನು ಮುಟ್ಟಿಲ್ಲ. ಆದರೆ ಸ್ವಲ್ಪ ಈ ರೀತಿ ಏನೇನು ಹೇಳ್ತೀನೋ ಅದನ್ನೆಲ್ಲನೂ ಸಹಿತ ನನ್ನ ಹಸ್ಬೆಂಡು ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ಅಮ್ಮ ಕೈಲಿ ಆಗೋದಿಲ್ಲ ಅಲ್ವಾ, ಕೈ ಸ್ವಲ್ಪ ಅಮ್ಮದು ಮುರಿದೋಗಿದೆ. ಅದಕ್ಕೆ ನಾನು ಎಲ್ಲನೂ ಸಹಿತ ಆಲ್ಮೋಸ್ಟ್ ಮಾಡ್ಕೊತಾ ಬರ್ತೀನಿ. ಅಡುಗೆ ಎಲ್ಲ ಡೈಲಿ ಮಾಡೋದಿಲ್ಲ, ಸ್ಪೆಷಲ್ ಇರೋ ಟೈಮಲ್ಲಿ ಮಾತ್ರ ಮಾಡ್ತೀನಿ. ಡೈಲಿ ಆ ಮೂರೊತ್ತು ಸಹಿತ ಅಮ್ಮನೇ ಮಾಡೋದು. ಅಮ್ಮನೇ ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಾರೆ. ರಂಗನೂ ಸಹಿತ ಮಧ್ಯೆ ಮಧ್ಯೆ ಹೆಲ್ಪ್ ಮಾಡ್ತಾನೆ. ಇಲ್ಲಿ ನೋಡಿ, ಯಶುಗೆ ಮೊಟ್ಟೆ ಬೇಯಿಸಿ ಕೊಟ್ಟಿದ್ದೆ. ಎರಡು ಮೊಟ್ಟೆ ಕೋಳಿ ತೊಗೊಂಬಂದಿದ್ರು. ಅದರಲ್ಲಿ ಸ್ವಲ್ಪ ಮೊಟ್ಟೆ ನಾಳೆ ಬರುತ್ತೆ ನೋಡಿ, ಆ ರೀತಿ ಆಗಿಬಿಟ್ಟಿತ್ತು. ಅದಕ್ಕೆ ಮೊಟ್ಟೆನೂ ಸಹಿತ ಒಡೆದು ಅವಳಿಗೆ ಸ್ವಲ್ಪ ಎಗ್ ಬುರ್ಜಿ ಥರ ಮಾಡಿಕೊಟ್ಟೆ. ಚಿಕನ್ ಸಾಂಬಾರು ಸಹಿತ ರೆಡಿಯಾಗಿದೆ ಫ್ರೆಂಡ್ಸ್. ಮೊಟ್ಟೆ ಕೋಳಿ ಸಾಂಬಾರು ಎಷ್ಟು ವಿಸಲ್ ಹಾಕ್ಸಿದ್ವಿ ಗೊತ್ತಾ? ವಿಸಲ್ ಹಾಕ್ಸಿದ್ರು ಸಹಿತ ಅದು ಬೇಯ್ತಾನೆ ಇರಲಿಲ್ಲ. ಇವಾಗ ವಿಸಲ್ ಸಹಿತ ಹಾಕ್ಸಿದ್ದಾಯಿತು. ಮೊಟ್ಟೆ ಕೋಳಿನ ಸಹಿತ ಈ ರೀತಿ ಸಪ್ರೇಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಫ್ರೈ ಮಾಡಬೇಕಲ್ವಾ, ಸಪ್ರೇಟ್ ಫ್ರೈ ಮಾಡಿದರೆ ಇದು ಮೊಟ್ಟೆ ಕೋಳಿ ಬಸ್ಸಾಂಬಾರು ಸಹಿತ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಎಷ್ಟೋ ಜನ ಕೇಳ್ತಾ ಇದ್ರಿ, ಮಗು ದಪ್ಪ ಆಗೋದಕ್ಕೆ, ಹೆಲ್ದಿಯಾಗಿ ಮಗು ದಪ್ಪ ಆಗೋದಕ್ಕೆ ಏನು ಮಾಡಬೇಕು ಸಿಸ್ಟರ್? ನಮ್ಮ ಪಾಪು 3 ವರ್ಷ ಇದೆ, ನಮ್ಮ ಪಾಪು 2 ವರ್ಷ ಇದೆ, ನಮ್ಮ ಪಾಪು 1 ವರ್ಷದೊಳಗಡೆ ಇದೆ. ಆದರೂ ಸಹಿತ ತುಂಬ ವೀಕ್ ಇದ್ದಾನೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಫೀಡಿಂಗ್ ಮಾಡಿಸ್ತಾ ಇದ್ದೀವಿ, ತುಂಬ ವೀಕ್ ಇದ್ದಾರೆ ಅಂತಲೂ ಸಹಿತ ಮಕ್ಕಳು ಹೇಳ್ತಾ ಇದ್ರಿ, ನೀವು ಈಗ ಕೇಳ್ತಾ ಇದ್ರಿ ಏನು ಮಾಡಬೇಕು ಅಂತಲೂ ಸಹಿತ. ಒಂದು ಹೇಳ್ತೀನಿ ಫ್ರೆಂಡ್ಸ್, ಮಗು ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಗ್ರೋ ಆಗಬೇಕು ಅಂತಂದರೆ ನೀವು ಫುಡ್ ತಿನ್ನಬೇಕಾಗುತ್ತೆ. ಮಗುಗೆ ಏನಾದ್ರು ಎದೆ ಹಾಲು ಕುಡಿಸ್ತಿದ್ದೀರಾ ಅಂತಂದರೆ ನೀವು ಒಳ್ಳೊಳ್ಳೆ ಫುಡ್ ತಿನ್ನಬೇಕಾಗುತ್ತೆ. ನೀವು ಜಂಕ್ ಫುಡ್ಡು ಆ ಥರದ್ದೆಲ್ಲ ತಿನ್ನೋಕೆ ಹೋದರೆ ಮಗುನೂ ಸಹಿತ ಆರೋಗ್ಯ ಇರೋದಿಲ್ಲ, ಮಗುಗೆ ಇಚ್ಚಿಂಗ್ನೆಸ್ ಆಗೋದು, ಅಲರ್ಜಿ ಬರೋದು ಅದೆಲ್ಲ ಆಗ್ತಾ ಇರುತ್ತೆ. ಮಗು ಚೆನ್ನಾಗಿ ಬೆಳವಣಿಗೆ ಆಗಬೇಕು ಮತ್ತು ಮಗುನೂ ಸಹಿತ ಚೆನ್ನಾಗಿ ದಪ್ಪ ಆಗಬೇಕು ಅಂತಂದರೆ ನೀವು ಫ್ಯಾಟ್ ಇರುವಂತಹ ಫುಡ್ಡನ್ನು ತಿನ್ನಬೇಕಾಗುತ್ತೆ. ಎಕ್ಸಾಂಪಲ್ ಹೇಳೋದಾದರೆ, ಯಾರೆಲ್ಲ ನಾನ್ ವೆಜ್ ತಿಂತೀರ ನೋಡಿ, ಅವರು ಫ್ಯಾಟ್ ಇರುವಂತಹ ಫುಡ್ಡನ್ನು ತಿನ್ನಬೇಕಾಗುತ್ತೆ. ಆಫ್ಟರ್ ಡಿಲಿವರಿ 1 ವೀಕ್ ನಂತರ ನೀವು ತಿನ್ಬೋದು, ಏನು ತೊಂದರೆ ಆಗೋದಿಲ್ಲ. 1 ವೀಕ್ ನಾನು 1 ವೀಕಿಗೆ ನಾನು ಚೆನ್ನಾಗಿ ಚಿಕನನ್ನು ತಿಂತಾಯಿದ್ದೆ. ಆದರೆ ಚಿಕನ್ನು, ಫಿಶ್ಶು, ಮಟನ್ನು ಅದೆಲ್ಲ ತಿನ್ನಬೇಕು ಅಂತಂದರೆ ನೀವು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡು ತಿನ್ನಬೇಕಾಗುತ್ತೆ. ಆದಷ್ಟು ಬಾಯ್ಲ್ ಮಾಡ್ಕೊಂಡು ತಿಂದ್ರೇ ಒಳ್ಳೆಯದು. ಮತ್ತು ಜಾಸ್ತಿ ಬಾಯ್ಲ್ ಮಾಡಬೇಕು, ಜಾಸ್ತಿ ಮಸಾಲೆ ಪದಾರ್ಥನೂ ಸಹಿತ ಹಾಕೋಕೆ ಹೋಗಬೇಡಿ, ಅದೊಂದು ನೋಡಿ ತಿಳ್ಕೊಳ್ಳಿ. ಜಾಸ್ತಿ ಮಸಾಲೆ ಪದಾರ್ಥ ಹಾಕೊಳ್ಳೋಕೆ ಹೋಗ್ದಲೇ ಬರೀ ಸ್ವಲ್ಪ ಚಿಕನ್ಗೆ ಉಪ್ಪು, ಅರಿಶಿನ, ಪೆಪ್ಪರ್ ಪುಡಿ ಆ ಥರದ್ದೆಲ್ಲ ಹಾಕ್ಕೊಂಡು ನೀವು ತಿನ್ಬೋದು. ನೋಡಿ, ನನ್ನ ಹಸ್ಬೆಂಡ್ ಚಿಕನ್ ಒಂದು ಸೈಡ್ ತಿನ್ನಿಸ್ತಾ ಇದ್ದಾರೆ, ನಾನು ಸಹಿತ ತಿನ್ಕೊಂಡು ಆರಾಮ್ಸೆಗೆ ಅಡುಗೆ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವೆಜಿಟೇಬಲ್ಸ್ ಆಗಿದ್ದರೆ ಫ್ಯಾಟ್ ಬೇಕು ಅಂತಂದರೆ ಪನ್ನೀರನ್ನು ನೀವು ಪನ್ನೀರ್ ಫ್ರೈ ಮಾಡಿಕೊಂಡು ಸಹಿತ ತಿನ್ಬೋದು ಫ್ರೆಂಡ್ಸ್. ಇದೇ ರೀತಿ ನೀವು ಫ್ಯಾಟ್ ಇರುವಂಥ ಫುಡ್ಡನ್ನು ತಿಂತಾ ಬಂದರೆ ಮಗುನೂ ಸಹಿತ ಬೆಳವಣಿಗೆ ಹೆಲ್ದಿಯಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಚೆನ್ನಾಗಿ ಆದಷ್ಟು ಜಾಸ್ತಿ ನೀರು ಕುಡೀರಿ. ಬಾಣಂತನದಲ್ಲಿ ಒಬ್ಬೊಬ್ಬರು ನೀರು ಕುಡಿಸೋದಿಲ್ಲ. ನಿಮಗೆ ಡಿಹೈಡ್ರೇಟ್ ಆಗಬಾರ್ದು ಅಂತ ಅಂದರೆ ನಿಮ್ಮ ಸ್ಕಿನ್ನು ಸಹಿತ ಚೆನ್ನಾಗಿರಬೇಕು, ಮಗು ಸ್ಕಿನ್ನು ಸಹಿತ ಹೆಲ್ದಿಯಾಗಿರಬೇಕು ಅಂದರೆ ಜಾಸ್ತಿ ಹೆಚ್ಚಾಗಿ ನೀರು ಕುಡ್ದಷ್ಟು ನಿಮ್ಮ ಸ್ಕಿನ್ನು ಗ್ಲೋಯಿಂಗ್ನೆಸ್ಸಾಗೂ ಬರುತ್ತೆ. ಮತ್ತು ಸ್ಕಿನ್ನು ಯಾವುದೇ ರೀತಿಯ ರಫ್ ಆಗೋದಿಲ್ಲ, ಒಣಗೋದಿಲ್ಲ.
ಮಕ್ಕಳಿಗೆ ದಪ್ಪ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖಂಡಿತವಾಗಿಯೂ ನಾವು ಕುಡಿದ್ರೆ ಮಗು ಹೆಂಗೆ ದಪ್ಪ ಆಗುತ್ತೆ ಅಂತ ಹೇಳ್ತೀರಾ? ನಾವು ಏನು ತಿಂತೀವಿ ಮಗುಗೆ ಅದೇ ತಾನೇ ಹೋಗೋದು. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಬಿಸಿಯಾಗಿ ಜಾಸ್ತಿ ಬಿಸಿನೀರನ್ನು ಕುಡೀರಿ. ಮತ್ತು ಇನ್ನೊಂದು ಇಂಪಾರ್ಟೆಂಟು ಫ್ರೆಂಡ್ಸ್, ಹಾಲು ಕುಡಿಬೇಕಾಗುತ್ತೆ. ಬೆಳಗ್ಗೆ ಒಂದು ಗ್ಲಾಸು, ಸಂಜೆ ಒಂದು ಗ್ಲಾಸು ಆದಷ್ಟು ಹಾಲು ಕುಡಿತಾ ಬನ್ನಿ. ಖಂಡಿತವಾಗಿ ಮಗು ದಪ್ಪ ಆಗೋದಕ್ಕೆ ಚಾನ್ಸಸ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಹಾಲು ಜೊತೆಗೆ ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸ್ ಮಿಕ್ಸ್ ಬೇಕಾದ್ರೂ ನೀವು ಹಾಕ್ಕೊಳ್ಬೋದು. ಆ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡ್ಕೊಳ್ಳೋದಕ್ಕಾಗೋಲ್ಲ ಅಂದರೆ ಸಪ್ರೇಟಾಗಿ ಡ್ರೈ ಫ್ರೂಟ್ಸನ್ನು ತೊಗೊಂಬಂದ್ಬಿಟ್ಟು ನೈಟ್ ನೆನೆಸ್ಬಿಟ್ಟು ನೀವು ಅದನ್ನು ತಿನ್ಕೋಬೋದು. ಬಾದಾಮಿ, ಪಿಸ್ತಾ ಮತ್ತು ಗೋಡಂಬಿ ಅದೆಲ್ಲನೂ ಸಹಿತ ತಿಂತಾ ಬಂದರೆ ಖಂಡಿತವಾಗಿ ಮಗು ಚೆನ್ನಾಗಿ ದಪ್ಪ ಆಗುತ್ತೆ ಫ್ರೆಂಡ್ಸ್. ನಾವು ಏನು ತಿಂತೀವಿ ಅದು ಮಗುಗೆ ಹೋಗುತ್ತೆ ಅಲ್ವ, ಅದಕ್ಕೋಸ್ಕರ ಸ್ವಲ್ಪ ಹೆಲ್ದಿಯಾಗಿರೋ ಫುಡ್ಡನ್ನೇ ತಿನ್ನಿ, ಫ್ಯಾಟ್ ಇರುವಂಥ ಫುಡ್ಡನ್ನು ತಿನ್ನಿ. ನಾನ್ ವೆಜ್ ಆದರೆ ಸ್ವಲ್ಪ ವೀಕ್ಲಿಗೆ 1 ಡೇ 2 ಡೇಸ್ ಚಿಕನ್ ತಿನ್ನೋದಾದರೆ ಚೆನ್ನಾಗಿ ಚಿಕನನ್ನು ತಿನ್ನಿ. ಜಾಸ್ತಿ ಓವರ್ ಈಟು ಸಹಿತ ಆಗುತ್ತೆ. ವೀಕ್ಲಿ 1 ಟೈಮು ಸಹಿತ ತಿನ್ಬೋದು, 2 ಟೈಮು ಸಹಿತ ತಿನ್ಬೋದು, ಏನೂ ಆಗೋದಿಲ್ಲ. ಸ್ವಲ್ಪ ಬಾಯ್ಲ್ ಮಾಡ್ಕೊಂಡು ಪೆಪ್ಪರ್ ಪೌಡರು ಉಪ್ಪು ಹಾಕ್ಕೊಂಡು ಜಾಸ್ತಿ ಮಸಾಲೆ ಇಲ್ದಲೇ ತಿನ್ಕೋಬೋದು, ಏನೂ ತೊಂದರೆ ಆಗೋದಿಲ್ಲ. ಮಗು ಹೆಲ್ದಿಯಾಗಿರಬೇಕು ಅಂದರೆ ಈ ರೀತಿ ಮಾಡಬೇಕಾಗುತ್ತೆ. ಫಿಶ್ಶು ಸಹಿತ ವೀಕ್ಲಿ 1 ಟೈಮ್ ಇಲ್ಲ 15 ಡೇಸ್ 1 ಟೈಮ್ ತಿನ್ಬೋದು. ಫಿಶ್ಶು ಸ್ವಲ್ಪ ಜಾಸ್ತಿ ಓವರ್ ಈಟ್ ಇರೋದ್ರಿಂದ 15 ಡೇಸಿಗೆ ಒಂದು ಸರಿ ತಿನ್ನಿ, ಏನೂ ಆಗೋದಿಲ್ಲ. ಕಾಲು ತಲೆಕಾಲು ಏನಾದ್ರು ತಿನ್ನೋದಾದರೆ ಅದು ಸಹಿತ ಕಾಲು ಸೂಪೆಲ್ಲ ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್. ಆ ಮಗು ಬೋನ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನ್ ವೆಜ್ ತಿನ್ನೋದಾದರೆ ಖಂಡಿತವಾಗಿ ತಿನ್ನಿ, ಏನೂ ತೊಂದರೆ ಆಗೋದಿಲ್ಲ. ನಾನು ಡೆಲಿವರಿ ಆಗಿ 1 ವೀಕ್ ನಂತರ ನಾನು ತಿಂದಿದ್ದೀನಿ, ಏನೂ ಆಗಿಲ್ಲ. ಆದರೆ ಸ್ವಲ್ಪ ಮಸಾಲೆ ಪದಾರ್ಥನ ಕಡಿಮೆ ಮಾಡ್ಕೊಂಡು ತಿನ್ನಿ ಅಂತ ಕೇಳ್ಕೊತೀನಿ. ಇಷ್ಟೇ ಫ್ರೆಂಡ್ಸ್. ಮತ್ತು ನಾನು ಹಿಂದಿನ ವಿಡಿಯೋದಲ್ಲೂ ಸಹಿತ ಹಾಕಿದ್ದೀನಿ, ಮಗು ದಪ್ಪ ಆಗೋದಕ್ಕೆ ಯಾವ ರೀತಿ ಏನು ಮಾಡಬೇಕು ಅಂತಲೂ ಸಹಿತ ಹೇಳಿದ್ದೀನಿ. ಅದೆಲ್ಲನೂ ಸಹಿತ ನೀವು ಮಾಡ್ಕೊಳ್ಬೋದು. ಒಂದು ಹೇಳ್ತೀನಿ ಫ್ರೆಂಡ್ಸ್, ಆ ಮಗು ದಪ್ಪ ಇದ್ದರೆ ಏನು, ಸಣ್ಣ ಇದ್ದರೆ ಏನು, ಸ್ವಲ್ಪ ಆರೋಗ್ಯ ಇದ್ದರೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಇವಾಗ ನೋಡಿ, ನಮ್ಮ ಯಶು ಸ್ವಲ್ಪ ಮೀಡಿಯಮ್ ಆಗಿದ್ದಾಳೆ, ಸ್ವಲ್ಪ ಅವಳು ಹೆಲ್ದಿಯಾಗಿದ್ದಾಳೆ ಅಂತಲೇ ಹೇಳ್ಬೋದು. ಸುಮ್ಮನೆ ಜಾಸ್ತಿ ದಪ್ಪ ಇದ್ದು ಕಾಯಿಲೆ ಬರಿಸ್ಕೊಳ್ಳೋ ಬದಲು ಮಗು ಹೇಗಿದೆಯೋ ಹಾಗೆ ಇದ್ಬಿಡಲಿ. ಮಗು ತುಂಬ ವೀಕ್ ಇದೆ ಅಂತಂದರೆ ನೀವು ಸ್ವಲ್ಪ ಟೇಕ್ ಕೇರ್ ಮಾಡಬೇಕಾಗುತ್ತೆ. ಮಗು ಸ್ವಲ್ಪ ಚೆನ್ನಾಗಿದೆ, ಸ್ವಲ್ಪ ನಾರ್ಮಲಾಗಿದೆ ಅಂದರೆ ಏನು ಮಾಡೋದಕ್ಕೆ ಹೋಗಬೇಡಿ. ಆದರೆ ಸ್ವಲ್ಪ ಮಾಮೂಲಿ ಮನೇಲೇ ಫ್ಯಾಟ್ ಇರುವಂಥ ಫುಡ್ಡನ್ನು ನ್ಯಾಚುರಲಾಗಿ ತಿನ್ನಿಸ್ತಾ ಬನ್ನಿ, ಚೆನ್ನಾಗಿರುತ್ತೆ. ಇಷ್ಟೇ ಕೇಳ್ಕೊಳ್ಳೋದು ಫ್ರೆಂಡ್ಸ್. ಆ ಮಗು ಸ್ವಲ್ಪ ನಿಮಗೆ ದಪ್ಪ ಆಗಬೇಕು ಅಂತ ಆಸೆ ಎಲ್ಲ ಬಿಟ್ಬಿಡಿ. ಮಗು ದಪ್ಪ ಆಗೋ ಟೈಮಿಗೆ ದಪ್ಪ ಆಗುತ್ತೆ, ಇಲ್ಲ ಅಂತಂದರೆ ಮಾಮೂಲಿಗೆ ಇರುತ್ತೆ. ತುಂಬ ವೀಕ್ ಇದ್ದಾರೆ ಅಂತಂದರೆ ಆವಾಗ ನೀವು ಡಾಕ್ಟರ್ ಹತ್ರನಾದ್ರು ಕನ್ಸಲ್ಟ್ ಮಾಡಿ, ಇಲ್ಲ ಅಂತಂದರೆ ಚೆನ್ನಾಗಿ ಮನೆಯಲ್ಲಿ ಊಟ ತಿನ್ನಿಸ್ಬೇಕಾಗುತ್ತೆ. ಬೆಳಗ್ಗೆ ಹೊತ್ತು ಹಾಲು, ಸಂಜೆ ಹೊತ್ತು ಹಾಲನ್ನು ಚೆನ್ನಾಗಿ ಕುಡಿಸ್ಬೇಕಾಗುತ್ತೆ ಹಾಲು ಕುಡಿಯೋ ಮಕ್ಕಳಾದರೆ. ಇಲ್ಲ ಅಂತಂದರೆ ನೀವು ಫೀಡಿಂಗ್ ಮಾಡಿಸೋದಾದರೆ ಚೆನ್ನಾಗಿ ನೀವೇ ಹಾಲು, ಡ್ರೈ ಫ್ರೂಟ್ಸು, ಚಿಕನ್ನು, ಮಟನ್ನು ಅದೆಲ್ಲ ಚೆನ್ನಾಗಿ ತಿನ್ನಿ. ಖಂಡಿತವಾಗಿ ಮಗು ಚೆನ್ನಾಗಿ ಗೈನ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಷ್ಟೇ ನೋಡಿದ್ರಲ್ಲ, ನಾನು ಅದೇ ರೀತಿ ಮಾಡ್ತಾಯಿರೋದು, ಬೇರೆ ಏನು ಸೀಕ್ರೆಟೇನು ಮಾಡ್ತಾಯಿಲ್ಲ. ನಾನು ದಿನ ಏನೇನು ತಿಂತೀನಿ, ಏನೇನು ಮಾಡ್ತೀನಿ ಅದೆಲ್ಲನೂ ಸಹಿತ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಪ್ರತಿಯೊಂದು ಸಹಿತ ನೀವು ದಿನ ವಿಡಿಯೋಸ್ ನೋಡಿದರೆ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತೀನಿ.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಜಾಸ್ತಿ ಲೆಂತಿ ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಲೆಂತಿ ವಿಡಿಯೋ ಬೇಕು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹೆಚ್ಚು ವಿಷಯನ ನಿಮ್ಮ ಮುಂದೆ ತರೋದಕ್ಕೆ ಇಷ್ಟಪಡ್ತೀನಿ. ಹೆಚ್ಚು ವಿಡಿಯೋ ನೋಡೋದಿಲ್ಲ ಅಂತ ನಾನು ಸ್ವಲ್ಪನೇ ಆದಷ್ಟು ನಾನು ವಿಡಿಯೋನ ಶೂಟ್ ಮಾಡ್ಕೊತಾ ಹೋಗ್ತೀನಿ. ಇವಾಗ ಪಾಪನ ಸಹಿತ ಮಲಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದು ನಮ್ಮ ಪಾಪು ಮಲ್ಕೊಂಡ್ರೆ ನೋಡಿ, ಆಲ್ಮೋಸ್ಟ್ ಇವಾಗ ಒಂದು 2 ಓ ಕ್ಲಾಕ್ ಆಗ್ತಾ ಬರ್ತಾಯಿದೆ, 1:30 2 ಓ ಕ್ಲಾಕ್ ಆಗ್ತಾ ಬರ್ತಾಯಿದೆ. ನನಗಂತೂ ಆಗಲಿಕ್ಕೆ ಬರ್ತಾಯಿದೆ, ಎಷ್ಟೊತ್ತಿಗೆ ಮಲ್ಕೊಬಿಡೋಣ ಅಂತ. ಪಾಪು ಮಲಗ್ತಾನೆ ಇಲ್ಲ. ಅವಳನ್ನು ಸಹಿತ ನಿಧಾನಕ್ಕೆ ಮಲಗಿಸಿ ನಾನು ಸಹಿತ ಆರಾಮ್ಸೆಗೆ ಮಲ್ಕೋಬೇಕು. ಎಡಿಟಿಂಗ್ ಬೆಳಗ್ಗೆ ಎದ್ದು ನಾನು ಎದ್ದು ಬೆಳಗಿನ ಜಾವ ಎದ್ದು ಒಂದು 5 ಗಂಟೆ ಹಂಗೆ ಮಾಡ್ಕೊಳ್ತೀನಿ. ಈಗ ಫಸ್ಟು ಮಲ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಓಕೆ, I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.